ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅನ್ಕೊಂಡು ಇವತ್ತಿನ ವಿಷಯದ ಕಡೆ ಹೋಗೋಣ. ಸ್ನೇಹಿತರೆ, ಕೇಂದ್ರ ಸರ್ಕಾರದ ಬಜೆಟ್ ಮಂಡನೆ ಆಗಿರುವಂಥ ವಿಷಯ ನಿಮ್ಗೆ ಎಲ್ರಿಗೂ ತಿಳಿದಿರಬಹುದು. ಆದರೆ ಈ ಒಂದು ಬಜೆಟಲ್ಲಿ ಮಹಿಳೆಯರಿಗೆ, ರೈತರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಇಂದಿನ ಜನತೆಗೆ ಏನೇನು ಪ್ರಯೋಜನ ಆಗಲಿದೆ ಎಂಬುದರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೂ ಅದಕ್ಕಿಂತ ಮೊದಲು ನೀವು ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ ಎಲ್ರಿಗೂ thank you so much ಹೇಳ್ತಾ ಇವತ್ತಿನ ವಿಷಯದ ಕಡೆ ಹೋಗೋಣ. ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ ಹಾಗೂ ಯುವಕರಿಗೆ, ಅಂದ್ರೆ ಇಂದಿನ ಯುವಜನತೆಗೆ ಏನೇನು ಅನುಕೂಲ ಆಗ್ತಾ ಇದೆ ಈ ಒಂದು ಬಜೆಟ್ ಇಂದ ಅಂತ ನೋಡೋದಾದ್ರೆ, ಮೊದಲನೇದಾಗಿ ವಿದ್ಯಾರ್ಥಿಗಳಿಗೆ, ಡಿಗ್ರಿ ಓದ್ದವರಿಗೆ, ಅಂದ್ರೆ ಡಿಗ್ರಿ ಮುಗಿಸಿರೋರಿಗೆ, ಮುಂದಿನ ಎಜುಕೇಶನ್, ಹೈಯರ್ ಎಜುಕೇಶನ್ PG ಮಾಡೋರಿಗೆ 10 ಲಕ್ಷದವರೆಗೆ ಎಜುಕೇಶನ್ ಲೋನ್ ಅನ್ನ ನೀಡ್ತೇವೆ ಅಂತ ತಿಳಿಸಿರುವಂತದ್ದು. ಇದರಿಂದ ತುಂಬಾ ಬಡವರಿಗೆ ಮುಂದಿನ ಎಜುಕೇಶನ್ ಮಾಡ್ಲಿಕ್ಕೆ ಕಷ್ಟ ಆಗೋರಿಗೆ ಅನುಕೂಲ ಆಗಬಹುದು. ಹಾಗೆ ಕಡಿಮೆ ಇಂಟ್ರೆಸ್ಟ್ ಇಲ್ಲದೇನೆ ಈ ಒಂದು ಲೋನನ್ನ ನಾವು ಪಡಿಬಹುದು. ಯಾರ್ಯಾರು ವಿದ್ಯಾರ್ಥಿಗಳಿದ್ದೀರಾ ಅವ್ರಿಗೆ ಪಡಿಬಹುದು. ಇನ್ನು ಎರಡನೇದಾಗಿ, ಈಗ ಆಲ್ರೆಡಿ ವಿದ್ಯಾಭ್ಯಾಸ ಮುಗಿಸಿದವರು ಹಾಗೆ ಜಾಬಿಗಾಗಿ ಹುಡುಕಾಡ್ತಿರೋರಿಗೆ ಇಂಟರ್ನ್ಶಿಪ್ ಸೌಲಭ್ಯನ ಒದಗಿಸಿ ಕಂಪನಿಯಲ್ಲಿ ಅವರಿಗೆ ಟ್ರೈನಿಂಗ್ ಅನ್ನು ಕೊಟ್ಟು ಅವರಿಗೆ ಕೆಲಸವನ್ನು ಕಲಿಸ್ಕೊಟ್ಟು 5,000 ರೂಪಾಯಿಯನ್ನು ಕೂಡ ನೀಡ್ತೇವೆ ಅಂತ ತಿಳಿಸಿರುವಂತದ್ದು. ಇದು ಕೂಡ ಎಲ್ರಿಗೂ ತುಂಬಾನೇ ಅನುಕೂಲ ಆಗುತ್ತೆ ಅಂತ ಹೇಳ್ಬಹುದು. ಹಾಗೆ ಯುವ ಜನತೆಗೆ ಬಿಸ್ನೆಸ್ ಮಾಡಬೇಕು ಅಂತ ಅನ್ಕೊಂಡಿದ್ದವರಿಗೆ ಆಲ್ರೆಡಿ ಮುದ್ರಾ ಯೋಜನೆ ಅಂತ ಜಾರಿಯಲ್ಲಿತ್ತು. ಅದು ಕೆಲವೊಬ್ರಿಗೆ ಗೊತ್ತಿರಬಹುದು. ಆ ಒಂದು ಮುದ್ರಾ ಯೋಜನೆಯಲ್ಲಿ ಇಷ್ಟು ದಿನ 10 ಲಕ್ಷದವರೆಗೆ ಅವರಿಗೆ ಬಿಸ್ನೆಸ್ ಮಾಡ್ಲಿಕ್ಕೆ ಅಂತ ನೀಡ್ತಾ ಇದ್ರು. ಆದ್ರೆ ಅದನ್ನ ಇವಾಗ 20 ಲಕ್ಷದವರೆಗೆ ಎಕ್ಸ್ಟೆಂಡ್ ಮಾಡಿದ್ದಾರೆ. ಇದರಿಂದ ಈ ಒಂದು 20 ಲಕ್ಷದಿಂದ ಅವರು ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಸುಲಭ ಆಗ್ಲಿ ಅನ್ನೋ ಒಂದು ಕಾರಣಕ್ಕೆ ಇದು ನೀಡ್ತಾ ಇದ್ದಾರೆ ಅಂತಾನೆ ಹೇಳ್ಬಹುದು. ಇನ್ನು ರೈತರಿಗಾಗಿ 1,50,000 ಕೋಟಿ ರೂಪಾಯಿಯನ್ನ ಹಣವನ್ನ ಮೀಸಲಿಟ್ಟಿದ್ದಾರೆ. ಈ ಒಂದು ಹಣವನ್ನ ಏನು ಯಂತ್ರೋಪಕರಣಗಳ ಸಬ್ಸಿಡಿಗಾಗಿರ್ಲಿ, ಹಾಗೆ ಕೃಷಿ ಚಟುವಟಿಕೆಗಾಗಿರ್ಲಿ ವಿನಿಯೋಗಿಸಬಹುದು. ಇನ್ನು ಕೆಲ ವಸ್ತುಗಳ ಏರಿಕೆ ಆಗಿದೆ ಹಾಗೂ ಕೆಲ ವಸ್ತುಗಳ ಬೆಲೆ ಇಳಿಕೆ ಆಗಿದೆ. ಈಗ ಮೊದಲನೇದಾಗಿ ನಾನು ಇಳಿಕೆ ಯಾವ ಯಾವ ವಸ್ತು ಮೇಲೆ ಆಗಿದೆ ಅಂತ ತಿಳಿಸ್ಕೊಡ್ತೀನಿ. ಮಹಿಳೆಯರಿಗೆ ತುಂಬಾ ಖುಷಿಯಾದಂಥ ಸುದ್ದಿ ಅಂತಾನೆ ಹೇಳ್ಬಹುದು. ಚಿನ್ನ, ಬೆಳ್ಳಿ, ಪ್ಲಾಟಿನಂ ವಸ್ತುಗಳ ಕಸ್ಟಮ್ ಡ್ಯೂಟಿ ಅದರಲ್ಲಿ 6% ಕಡಿತಗೊಳಿಸಿದ್ದಾರೆ. ಇದರಿಂದ ಚಿನ್ನ, ಬೆಳ್ಳಿ, ಪ್ಲಾಟಿನಂ ವಸ್ತುಗಳ ಮೇಲೆ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಬೆಲೆ ಕಡಿಮೆ ಆಗ್ಬಹುದು ಅಂತಾನೆ ಹೇಳ್ಬಹುದು. ಹಾಗೆ ಎರಡನೇದಾಗಿ ಕ್ಯಾನ್ಸರ್ ಚಿಕಿತ್ಸಾ ಸಲಕರಣೆ ಹಾಗೂ ಕ್ಯಾನ್ಸರ್ ಔಷಧಿಗಳ ಬೆಲೆ ಕಡಿಮೆ ಆಗ್ಬಹುದು. ಹಾಗೆ TV, mobile charger, ವಿದ್ಯುತ್ ಉಪಕರಣಗಳಿಗೆ ಸಂಬಂಧಪಟ್ಟಂತ ವಸ್ತುಗಳ ಮೇಲೆ ಟ್ಯಾಕ್ಸ್ ಅನ್ನ ಕಡಿಮೆ ಮಾಡೋದ್ರಿಂದ ಮುಂದಿನ ದಿನಗಳಲ್ಲಿ ಈ ಒಂದು ವಸ್ತುಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ಹಾಗೆ ಚರ್ಮೋತ್ಪನ್ನಗಳ ಮೇಲಿನ ಟ್ಯಾಕ್ಸ್ ಕೂಡ ಕಡಿತಗೊಳಿಸಿದ್ದಾರೆ. ಹಾಗೆ ಖನಿಜ ಮತ್ತು ಲಿಥಿಯಂ ಮೇಲಿನ ಟ್ಯಾಕ್ಸ್ ಕಡಿತಗೊಳಿಸಿರೋದ್ರಿಂದ ಮುಂದಿನ ದಿನಗಳಲ್ಲಿ ಇಲೆಕ್ಟ್ರಿಕಲ್ ವಾಹನಗಳ ಬೆಲೆ ಕೂಡ ಕಡಿಮೆ ಆಗುತ್ತೆ. ಯಾವ ವಸ್ತುಗಳ ಮೇಲೆ ಬೆಲೆ ಏರಿಕೆ ಮಾಡಿದ್ದಾರೆ ಅಂತ ನೋಡೋದಾದ್ರೆ, ಪ್ಲಾಸ್ಟಿಕ್ ಮೇಲೆ ಟ್ಯಾಕ್ಸ್ ಅನ್ನ ಹೆಚ್ಚಿಗೆ ಮಾಡಿದ್ದಾರೆ. ಯಾಕಂದ್ರೆ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಬೇಕು ಹೇಳುವಂತ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಪ್ಲಾಸ್ಟಿಕ್ನ ಬೆಲೆ ಏರಿಕೆ ಆಗಬಹುದು. ಹಾಗೆ PVC ಪೈಪ್ಗಳ ಮೇಲೆ ಹಾಗೂ ಆಮದು ಬಟ್ಟೆಗಳ ಮೇಲೆ ಕೂಡ ಟ್ಯಾಕ್ಸ್ ಅನ್ನೇ ಹೆಚ್ಚಿಗೆ ಮಾಡಿರೋದ್ರಿಂದ ಅವುಗಳ ಬೆಲೆ ಕೂಡ ಏರಿಕೆ ಆಗುತ್ತೆ. ಹಾಗೆ ಪ್ರಧಾನ ಮಂತ್ರಿ ಆವಾಸ್ ಯೋಜನೆಯ ಅಡಿಯಲ್ಲಿ 3 ಕೋಟಿ ಮನೆಯನ್ನು ನಿರ್ಮಿಸುವಂತ ಗುರಿಯನ್ನು ಹೊಂದಿದ್ದಾರೆ. ಹಾಗೆ PM Surya Ghar Muft Bijli ಯೋಜನೆ ಹೇಳುವಂತ ಒಂದು ಯೋಜನೆ ಅಡಿಯಲ್ಲಿ ನಿಮಗೆ 300 ಯೂನಿಟ್ ಕರೆಂಟನ್ನು ಉಚಿತವಾಗಿ ನೀವು ಪಡಿಬಹುದು. ಅದು ಹೇಗಂದ್ರೆ, ಈ ಒಂದು ಯೋಜನೆ ಮೊದಲೇ ಈ ಒಂದು ರಿಜಿಸ್ಟ್ರೇಷನ್ ಆರಂಭವಾಗಿದ್ದು ನೀವು ಕೇಳಿರ್ಬೋದು ಹಿಂದೆನೂ ಕೂಡ. ಇವಾಗ ಈ ಒಂದು ಯೋಜನೆಗೆ ಕಾರ್ಯರೂಪಕ್ಕೆ ತರ್ತಾ ಇದ್ದಾರೆ. ಅದು ಹೇಗೆ ಅಂದ್ರೆ, ಇದು ಸೋಲಾರ್ ಪ್ಯಾನೆಲ್ನ ಬಳಸಿ ನೀವು ವಿದ್ಯುತ್ತನ್ನು ಉತ್ಪಾದಿಸುವಂತದ್ದು. ಈ ಒಂದು ಸೋಲಾರ್ ಪ್ಯಾನೆಲ್ಗೆ ನಿಮಗೆ ಕೇಂದ್ರ ಸರ್ಕಾರದಿಂದ ಇಂತಿಷ್ಟು ಅಮೌಂಟು ಅಂತ ಸಬ್ಸಿಡಿ ರೂಪದಲ್ಲಿ ನಿಮಗೆ ನೀಡ್ತಾರೆ. ಈ ಬಾರಿ ಇನ್ಕಮ್ ಟ್ಯಾಕ್ಸ್ ಸ್ಲ್ಯಾಬ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ, ನಿಮ್ಮ ವಾರ್ಷಿಕ ಆದಾಯ 3 ಲಕ್ಷಕ್ಕಿಂತ ಕಡಿಮೆ ಹಾಗೂ 3 ಲಕ್ಷದವರೆಗೆ ಇದ್ರೆ ಯಾವುದೇ ರೀತಿ ಟ್ಯಾಕ್ಸ್ ಇರೋದಿಲ್ಲ. ಹಾಗೆ 3ರಿಂದ 7 ಲಕ್ಷ ವಾರ್ಷಿಕ ಆದಾಯ ಇದ್ರೆ 5% ನಿಮಗೆ ಟ್ಯಾಕ್ಸ್ ಇರುತ್ತೆ. ಹಾಗೆ 7ರಿಂದ 10 ಲಕ್ಷ ಇದ್ರೆ 10%, 10ರಿಂದ 12 ಲಕ್ಷ ನಿಮ್ದು ವಾರ್ಷಿಕ ಆದಾಯ ಇದ್ರೆ 15%, 12ರಿಂದ 15 ಲಕ್ಷ ನಿಮಗೆ ವಾರ್ಷಿಕ ಆದಾಯ ಇದ್ರೆ 20%, ಹಾಗೆ 15 ಲಕ್ಷದ ಮೇಲೆ ನಿಮ್ಮ ವಾರ್ಷಿಕ ಆದಾಯ ಇದ್ರೆ 30% ನಿಮಗೆ ಇನ್ಕಮ್ ಟ್ಯಾಕ್ಸ್ ಇರುತ್ತೆ. ಇನ್ನು ಬಜೆಟ್ ಮಂಡನೆಯಲ್ಲಿ ಇನ್ನೂ ತುಂಬಾ ವಿಷಯಗಳ ಬಗ್ಗೆ ತಿಳಿಸಿದ್ದಾರೆ. ನಾನು ಮೇನ್ ಮೇನ್ ಇರುವಂತ ವಿಷಯದ ಬಗ್ಗೆ ಮಾತ್ರ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಈ ಒಂದು ವಿಡಿಯೋಗೆ ನೀವು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್ ಕೊಟ್ಟು ನಮ್ಮನ್ನ ಪ್ರೋತ್ಸಾಹಿಸಿ. ಮುಂದಿನ ವಿಡಿಯೋದಲ್ಲಿ ನಾನು ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.